Hi friends, welcome back to Life Moments. ಇವತ್ತು ದೋಸೆಗೆ ಚಟ್ನಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನೋಡುವ. ಮೊದಲಿಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹುರ್ಕೊಳ್ತಿದ್ದೇನೆ. ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೊಳ್ಬೇಕು. ಇದನ್ನು ಚಟ್ನಿ ಅಂತೂ ಸೂಪರಾಗಿರ್ತದೆ ದೋಸೆಗೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಇದು ಸಾಕು ಈಗ ಹುರ್ಕೊಂಡದ್ದು. ಈಗ ಚಟ್ನಿಗೆ ಏನೆಲ್ಲ ಬೇಕಂತ ನೋಡುವ. ಒಂದು ಸ್ಪೂನ್ ಕಡಲೆಬೇಳೆ, ಮತ್ತು 1 ಕಪ್ ಇಲ್ಲಿ ತೆಂಗಿನಕಾಯಿ ತುರಿ, ಸ್ವಲ್ಪ ಶುಂಠಿ, ಒಂದು 6 ಬೆಳ್ಳುಳ್ಳಿ, ಒಂದು 3 ಕಾಯಿ ಮೆಣಸು, ಒಂದು ಚಿಕ್ಕ ಹುಣಸೆ ಹುಳಿ. ಎಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಟ್ನಿಯನ್ನು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡ್ಕೊಂಡಾಯಿತು. ಈಗ ಇದಕ್ಕೊಂದು ಒಗ್ಗರಣೆಗೆ ಇಡುವ. ಒಗ್ಗರಣೆ ಹಾಕಿದರೆ ಸೂಪರಾಗಿ ಬರ್ತದೆ ಚಟ್ನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಒಂದು 3 ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ, ಸ್ವಲ್ಪ ಸಾಸಿವೆ, ಒಂದು ಒಣಮೆಣಸು ಕಟ್ ಮಾಡ್ಕೊಂಡು ಹಾಕ್ತಿದ್ದೇನೆ, ಸ್ವಲ್ಪ ಕರಿಬೇವು. ಈಗ ನಾವು ಗ್ರೈಂಡ್ ಮಾಡಿಟ್ಟಿರೋ ಚಟ್ನಿಯನ್ನು ಹಾಕ್ಕೊಳ್ಳುವ. ನಿಮಗೆ ಎಷ್ಟು ದಪ್ಪ ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನೋಡಿ ಸಾಕು, ಇದು ಕುದಿಸ್ಲಿಕ್ಕಿಲ್ಲ, ಸಾಕು. ನಮ್ಮ ಚಟ್ನಿ ರೆಡಿ. ಸ್ಮೆಲ್ ಕೂಡ ಸೂಪರ್ ಆಗಿರ್ತದೆ, ಚಟ್ನಿ ಟೇಸ್ಟ್ ಕೂಡ ಸೂಪರ್ ಆಗಿರ್ತದೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.